ಕೊಕ್ಕೆ ಕುಯ್ದಾಕೋದು ಹಿಂಸೆ ಅಂತಷ್ಟೇ.
ಹಾ,
ಕೊಕ್ಕೆಯಲ್ಲಿ ಕುಯ್ದಾಕೋದು.
ಸಂಗ್ ಇಡುತ್ತಾ?
ಅಯ್ಯೋ, ಹಿಂಗೆ ಡಬಲ್ ಫೋಲ್ಡು.
ಡಬಲ್.
ಹಾ, ಇದು ಮಾತ್ರ.
ಯಾವುದು? ಅದು ಮಾತ್ರ ಅಲ್ಲ, ಇನ್ನೊಂದು.
ಹ್ಮ್. ನಿಂಗೆ ಎಟ್ಕೋದಿಲ್ಲ ಬಿಡವ. ನೆಕ್ಸ್ಟ್ ಯಾವ ಗಿಡ ಅದೇ ನೋಡ್ತಾ ಇರು.
ಯಾರಲ್ಲಿ ಹಿಡ್ಕೋಕಿಲ್ಲ ಅಂತ.
ಕೆಳಗ್ ಬಿದ್ದ ಆಯ್ಕೋ ಪಾಪ ಈ ಕಡೆ. ಈಗ ಬವಿ, ಈ ಕಡೆ ಒಂದ್ ಸ್ವಲ್ಪ ಕೆಳಗ್ ಬಿದ್ದಿದೆ ಆಯ್ಕೋ.
ಓ.
ಏನಾಯ್ತವ? ಏನ?
ಬೀಳ್ತದೆ.
ಥೂ ನಿನ್ನ ಭವಿತ, ನಾನಿನ್ನ ಒಟ್ಟು ಮನೆಗೆ ಕಳ್ಸ್ಬಿಡ್ತೀನಿ ಈಗ ಸುಮ್ ಸುಮ್ನೆ ಎದುರಿಸ್ತಾ ಇದ್ರೆ.
ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಕಾಪಿನೋ ಕುಯ್ದು ಕುಯ್ದು ಕುಯ್ದು. ಫ್ರೆಂಡ್ಸ್, ನಮ್ಮ ಕೊಡಗು ಕಾಫಿ season ಹೆಂಗಿರುತ್ತೆ? ಅಯ್ಯಮ್ಮ, ಅಯ್ಯಪ್ಪ, ಮಮ್ಮಿ ಸಿಗ ಮಮ್ಮಿಗಿಂತ ಹಾಕಿಸ್ತದ ಬೆಂಡ್ ಮಾಡ್ಕೊಂಡು. ನೋಡಿ ಫ್ರೆಂಡ್ಸ್, ನಮ್ಮ ಕಾಫಿ season ಹೆಂಗುಂಟು. ನಮ್ಮೂರಲ್ಲಿ ಕಾಫಿ ಕುಡ್ದಷ್ಟೇನು ಕಷ್ಟ, ಕಾಫಿ ಕುಡ್ದಷ್ಟೇನು ಈಸಿ ಏನಿಲ್ಲ ಕಾಫಿ ಕುಯ್ಯೋದು. ಫ್ರೆಂಡ್ಸ್ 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 ಇಲ್ಲಿ ಸೊಳ್ಳೆ ಕಚ್ಚಿ ಕಚ್ಚಿ ನಮ್ಮನ್ನ ತಿಂದಾಕ್ಬಿಡುತ್ತೆ ಫ್ರೆಂಡ್ಸ್. ಅದ ಅರ್ಬಿ ಕುಯ್ದು ಅಲ್ಲ, ರಾಬಸ್ ಕುಯ್ದು ಬಿಡ್ಲ.
ರೋಬಸ್ಟ್ ಕುಯ್ತಾರ ಇವಾಗ?
ಕುಯ್ತೀನಿ ಒಂದೆರಡು ಕಾಳು.
ಏ, ನೀನ್ ಸರಿ ಕೊಡ್ತೀನಿ ನೋಡಿ ನಿನ್ಗೆ.
ತಗಲ್ವಾ ರೋಬಸ್ಟ್ ತಗಲ್ವಾ?
ಭವಿತು, ಒಂದು ಕೆಲಸ ಮಾಡ್ಬೇಕು, ಇಲ್ಲ ಕೆಲಸ ಮಾಡೋರ್ನ ಬಿಡ್ಬೇಕು.
ನಾನು ಬಿಡೋಕಿಲ್ಲ ಯಾರನ್ನು. ಓಕೆ ಫ್ರೆಂಡ್ಸ್, ಈಗ ಅಣ್ಣ ಏನು ಮಾಡ್ತಾ ಇದ್ದಾನ ನೋಡ್ಕೊ ಬರುವ. ನೋಡಿ ಫ್ರೆಂಡ್ಸ್, ಅಣ್ಣ ಏನು ಮಾಡ್ತಾ ಇದ್ದಾನೆ ನೋಡ್ಕೊ ಬರುವ.
ಹಿಂಗೆ ಮಾತಾಡೋ.
ಅಪ್ಪ, ಇದು ನನ್ನ ನೋಡಿ ಫ್ರೆಂಡ್ಸ್, ಈಗ ಉಂಟು ಇಟ್ಟುಂಟಂತೆ, ಬಾರಿ ಏನಿಲ್ಲ. ಇಲ್ಲಿ ನೋಡು, ಅಲ್ಲಿ ಒಣಗಿರೋದು ಅಲ್ಲೇ ಅದೆಲ್ಲ. ಆ
ಒಬ್ಳೇ ಅದೇ.
ಬಂದೆ ಬಂದೆ. ಆ ಬರೀತದೆ ಫ್ರೆಂಡ್ಸ್, ಅಮ್ಮ ಬರೀ ಎದ್ದಿರ್ಕೆ ಯಾವಂದ್ರೆ ಅಷ್ಟೇ. ಎಲ್ಲಿಗೋಯ್ತಪ್ಪ ಈಗ? ಈಗ ಎಲ್ಲಿಡೋದು?
ಆಟ ಹಾಕಿದ್ಯಾ ಭವಿತು? ಸರಿಯಾಗಿ ಹಾಕು, ಕಾಫಿ ಎಲ್ಲ ಒಳಗಡೆ ಸೇರ್ಕೋತದೆ.
ನನಗೆ ಗೊತ್ತಿಲ್ಲ, ನೀನು ಹಾಕಿರೋ ತಾಟು.
ಅಯ್ಯೋ, ಇದು ಯಾವ ಲೋಕದಲ್ಲದು ಗಿಡ
ಏನು ಅಯ್ಯೋ, ಇದು ಐತಲ್ಲ.
ಗಿಡ.
ಅಯ್ಯೋ
ಏ ಮುರಿದೋಗುತ್ತೀರ, ಬಿಡು ಬಿಡು, ತಾಟ ಹೇಳ್ಕೊತೀನಿ ಈಚೆಗಡೆಗೆ.
ಅತ್ತೆ ನಾನು ಹೇಳಿದ್ದು ಎರಡು ಥರ ಹಾಕಂತ.
ಅವನು ಹೇಳಿದ್ದು ಡಬಲ್ ಫೋಲ್ಡ್ ಮಾಡ್ಕೊಳ್ಳೋಣ ಅಂತ.
ಹಿಂಗ ಹಾಕ್ಬೇಕದು ರೌಂಡ್ಗೆ.
ಹಾಗೆ ಇಟ್ಕೊಂಡು ಹೋಗೋದೇ ಒಂದು ದಿನ ಆಯ್ತದಲ್ಲ.
ಏನ್ ಹಾಕಿಲ್ಲ, ಏನ್ ಹಾಕಿಲ್ಲ.
ಒಂದು ನಿಮಿಷ, ಕಾಫಿನ ಒಂದಕ್ಕೆ ತಿಳ್ಕೊಳ್ಳೋದು.
ಒಂದ್
ಇದು ಇರೋದಿಷ್ಟು ಕಾಫಿ, ಇದಕ್ಕೆ ಒಂದು ಉಷ್ಟುದ್ದ ತಾಟ್ಬೇಕಾ
ಅಲ್ಲ,
ಅಂದರೆ ನೆಲಕ್ಕೆ ಚೆಲ್ಲುತ್ತೆ ಅಂತ ಅಷ್ಟೆ.
ಫುಲ್ ಇದು ರೌಂಡ್ ಮಾಡು ಮಮ್ಮ. ಇದು ರೌಂಡ್ ಹಾಕು ಫುಲ್ಲು. ನೋಡಿ, ಈ ತರ ಹಾಕು ಕೇಳಿದ್ವಿ ನೋಡು. ಇದು ಪಾತಾಳ ಹೋಗ್ತಲ್ಲ ಅದೇ
ಆಕಾಶ ಗಗನ
ಗಗನ ಹತ್ರ. ಆಯ್ಶ ಇಲ್ಲ ಲೈಶ.
ಮುರ್ದಾಕ್ಬೇಡ.
ಆ ಬಂತು ಫ್ರೆಂಡ್ಸ್, ಹಂಗ ಮಾಡಿ.
ದಿಗು ಬಾ, ಬೇಗ ಬೇಗ ಕುಯ್ಕೊಂಡು.
ಇನ್ನೊಂದು ಒಂದೇ ಮರದಲ್ಲಿ
ಇವನು ಕೆಲ್ಸಕ್ಕೆ ಕಳ್ಳ ಇವನು ದಿಗಂತು.
ಯಾರು
ಒಂದು ಗಿಡ ನಾವಾಗ್ಲೇ ನಾಲ್ಕು ಗಿಡ ಇತ್ತು, ಅವನು ಇರೋದೇ ಅಷ್ಟು ಕಾಪಿ ಅದ್ರಲ್ಲಿ. ನೀನು ಒಂದ್ ಗಿಡದಲ್ಲಿ ಒಂದ್ ಚೀಲ ಇರೋಷ್ಟು ಕುಯ್ತಾ ಇದೀಯಪ್ಪ.
ಏನ್ ರಾಬಿನ್ ತೋಟ ಇದೆಲ್ಲ ಹಾಕ್ಬೇಡ. ರಾಬಿನ್ ತೋಟ ಅಂದಿದು,
ಆ
ರಾಬಿನ್ ಮಾವನ ತೋಟ ಇದು.
ಏನ
ಒಂದ್ ಎಕರೆ ಅದೇ ಇರೋದು ಕುಯ್ತಾನೆ. ವಾಯ್ ಮೆಟ್ಟು ಬೇಡ ಅಲ್ಲಿ.
ನೀನ್ ಸ್ಲಿಪ್ಪರ್ ಎಲ್ಲ ಓಟ್ ಹಾಕಕ್ ಕಳ್ಸಿದ್ಯಾ? ಹಾ ಹೋಗು, ಸ್ಲಿಪ್ಪರ್ ಹಾಕು.
ಇಲ್ಲೇ ಇಟ್ಟಿದ್ದೀನಿ,
ಆ ಅದ್ ಸ್ಲಿಪ್ಪರ್ ಏನು ಕೊಳೆ ಆಗೋದಿಲ್ಲ, ಹಾಕೋ.
ಸ್ಲಿಪ್ಪರಲ್ಲಿ ಇಟ್ಟೆ
ಹಾ ಹಂಗೆ ಆಗ್ಬೇಕು ದೇವ್ರೇ. ಅಲ್ಲಿ ನೋಡು,
ಗೊತ್ತು. ಅಲ್ಲಿ
ಅಲ್ಲಿ ನೋಡು, ಸೀತೆ ಹೂ ಗಿಡ ಬಿದ್ದೋಗಿದೆ.
ಸೀತೆ ಹೋಗಿದ್ದೀನಿ ಎಲ್ಲಿ
ಅದೇ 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 ನಿನ್ ಪಕ್ಕ ಉಂಟಲ್ಲ ಆಚೆ, ಅದೇ ಕಣೋ, ಕೆಳಗ್ ನೋಡು.
ನೋಡಿ ಫ್ರೆಂಡ್ಸ್, ಇದಕ್ಕೆ ಹೂ ಗಿಡ ಬಿದ ಉಂಟು. ಹೂವೇ ಬಿಟ್ಟಿಲ್ಲ ಫ್ರೆಂಡ್ಸ್. ಸೀತೆ ಅಂತ ಸೀತೆ
ಇವಾಗ ಬಿಡೋದ, ಮಳೆಗಾಲದಲ್ಲಿ ಬಿಡೋದು. ಯಪ್ಪ, ರೋಬಸ್ಟ ಹೆಂಗಾರು ಕುಯ್ಬೋದು, ಇದು ಹಿಂಗಿರೋದನ್ನ ಕುಯ್ಯೋದು ಭಯಂಕರ ಕಷ್ಟ ನೋಡು.
ರೋಬೋಟ್ಸ್ ಹೆಂಗ ಮರ ಕತ್ತಿ ಹತ್ತಿ ಕುಯ್ಬೋದು,
ಹ್ಮ್ ಇದು ಮರನೂ ಹತ್ತಕ್ಕಾಕಿಲ್ಲ,
ಗಿಡನೂ ಹತ್ತಕ್ಕೆ
ಎಷ್ಟು ಉದ್ದ ಅದಂತೂ ಏಣಿನೂ ಮಡಿಕೊಳ್ಳೋಕ್ಕಾಗಕ್ಕಿಲ್ಲ.
ಏಣಿ ಹಿಡ್ಕೊಂಡ್ರೆ ಬೀಳ್ತದಷ್ಟೇ. ಆಗಿಲ್ಲ ಇನ್ನು.
ಬಿಡ್ಬಿಡು, ನಾವು ಕುಯ್ತೀನಿ, ಅದು ಬಗ್ಗಿಸ್ಕೋಬೇಕವ.
ಮಮ್ಮಿ ಎರಡು ಸಲ ನೀನೇ ಬಿಟ್ಟಿದ್ಯಾ ಅಲ್ಲಿ?
ಎಲ್ಲಿ? ಹಾ, ಮುರ್ದಾಕ್ದ.
ನನಗೆ ಗೊತ್ತಿಲ್ಲ ಮುರಿದೋಗಿತ್ತು.
ನೀನೇ ಮುರ್ದಿದ್ದು.
ನನಗೆ ಗೊತ್ತಿಲ್ಲ ಮಮ್ಮ, ನಾನೇ ಕುಯ್ತಾರೆ. ನೀ ನೀ- ಈಗ ಆ ಈರಪ್ಪ ನೀನೇ ಕುಯ್ದಿದ್ದು, ನೀನೇ ಮುರಿದಾಕಿದ್ದು. ಇದನ್ನ ಇದು ನಾನು ಕುಯ್ದಿದ್ದು. ಮಮ್ಮಿ ಕುಯ್ದಾಕ್ತು.
ಸೋತರೆ ಆಯ್ತವಾ?
ಇನ್ನು ಎಷ್ಟು ಇಟ್ಟದೆ ಮಮ್ಮ ಇದು.
ಪಂಜ ಮಿಠಾಯಿ. ಇದು ಎಂತ ಕಾಫಿ ಗಿಡ ಮಾರಯ್ಯ? ಇದು ತಾಟು ಹಾಕಕ್ಕಾಗ್ತಿಲ್ಲ ಸರಿಯಾಗಿ.
ಈಗ ಅಲ್ಲೇ ನೋಡು, ಅಲ್ಲಿ ಮೇಲೆ ತುದಿಯಲ್ಲಿ.
ಏನ?
ಕುಯ್ರಿ ಮೂರು ಗಂಟೆ ಎಲ್ಲ.
ಕುಯ್ರಿ. ಇಷ್ಟೊಂದು ತಿಂದಿಲ್ವಾ? ತಿನ್ನಕ್ಕೆ ಹೇಳ್ತೀರಾ ಗಂಟೆಗೊಂದ್ಸರಿ? ಕೆಲಸ ಮಾಡೋಕ್ಕಾಗಲ್ವಾ? ಹಾ, ಡ್ಯಾಡಿಗೆ ಏನಂತ? ಏನು ಹೇಳು, ಏನು ವಿಷಯ ಹೇಳು. ಆ, ತಿನ್ನಕ್ಕೆ ಡ್ಯಾಡಿ ಇವತ್ತು ಏನು ಕೆಲ್ಸಕ್ಕೆ ಹೋಗೈತೆ ಹೇಳು.
ನೋಡಿ ಫ್ರೆಂಡ್ಸ್, ಹೆಂಗ್ ಕುಯ್ತಾ ಇದ್ದೀರಾ ಅಮ್ಮ ಮಗ ಕುಯ್ತಾ ಇದ್ದೀರಾ?
ಕುಯ್ತಾ ಇದ್ದೀರಾ?
ಕುಡಿತಾ ಇದ್ದೀವಿ, ಕುಯ್ತವ್ರೆ. ನೋಡಿ ಫ್ರೆಂಡ್ಸ್, ಬರೀ ಕಾಯಿ ಕುಯ್ತವ್ರೆ, ಮಾತಾಡ್ಕೊಂಡು ಕುಯ್ತವ್ರೆ ಫ್ರೆಂಡ್ಸ್, ಮಾತಾಡ್ಕೊಂಡು ಕುಯ್ತವ್ರೆ. ಇವನೊಬ್ಬ ಇವನೊಬ್ಬ ಸುಮ್ಮನೆ ಮಾತಾಡ್ತಾನೆ, ಸುಮ್ಮನೆ ಏನು ಬೇಕಾದ್ರೂ ಮಾತಾಡ್ತಾನೆ ಅವನು. ಅಪ್ಪ ಅನ್ನ ಬೈಸ್ಕಂಡ.
ಒಂದಿಲ್ವಾ ಅಲ್ಲಿ? ಅತ್ತೆ ತಾಟ್ ಬೇಕಾ ನೋಡಕ್ಕೆ?
ಫ್ರೆಂಡ್ಸ್, ಈ ರಾಬರ್ಟ್ಸ್ ಕುಯ್ಯೋದು, ರಾಬರ್ಟ್ಸ್ ಅಂದ್ರೆ ಓಕೆ ಫ್ರೆಂಡ್ಸ್. ಇದೆಂತ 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 ಕಾ
ಏಯ್, ನಿನ್ ಕಾಫಿ ಕುಯ್ಯೋಕ್ಕಾಗಲ್ವಾ?
ಹಾಕಿಲ್ಲ.
ಏನಕ್ಕೆ ಮರ ಕೊಡಿತಿದ್ಯಾ? ಇನ್ನೇನಾಯ್ತು ನಿನಗೆ ಕೆಲಸ?
ಮರಕ್ಕೆ.
ಏನು?
ಅಲ್ಲಿ ಇಲ್ಲ ಅಂತ ಹೇಳೋದಿಗಂತೂ ಏನು ನಿಂಕಿಂತ ಐತದ?
ಐತೆ ಇದ್ರೆ ಕುಯ್ಯಿ, ಪರವಾಗಿಲ್ಲ.
ಮತ್ತೆ?
ಬಗ್ಗಿಸೋದೇ ಕಷ್ಟ.
ಬಗ್ಗಿರೋದೇ ಕಷ್ಟನಾ? ಬಗ್ಗಿರೋದೇ ಕಷ್ಟನಾ ಕುಯ್ಯಕ್ಕೆ?
ಗೊತ್ತಾಯ್ತದೆ. ಕುತ್ಕೊಂಡು ಮಾತಾಡೋದಲ್ಲ,
ನೀ ಸುಮ್ಮನೆ ಇರಪ್ಪ.
ಮುರ್ಕೊಂತಾರ.
ಫ್ರೆಂಡ್ಸ್, ನಾನೊಂದು ಮರದ ಫ್ಯಾಕ್ಟ್ರಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮುರುಕು ಮರ ಫ್ಯಾಕ್ಟ್ರಿ. ಬರೀ ಮುರುಕು ಬರುತ್ತೆ, ಎಲ್ಲ ಮರ ಬರುತ್ತೆ. ಅದಕ್ಕೆ ಅಲ್ಲಿ ಎಲ್ಲ ಮರ, ಎಲ್ಲ ಥರ ಮರ ಬರುತ್ತೆ. ಸುಮಾರು ಮರ ತಗೊಂಡಿದ್ದೀನಿ, ತೋಟದಲ್ಲಿ ಉಂಟು ಇತ್ತು. ಇಲ್ಲಿ ಏನೋ ನಂಗಿಂತ ವೇಟ್ ಉಂಟು ಫ್ರೆಂಡ್ಸ್. ಇಷ್ಟು ಕೋಲ್ ತಗೊಂಡಿದ್ದೀನಿ, ಆರು ಕೋಲ್ ಉಂಟು. ಅಯ್ಯೋ, ಆರು ಕೋಲ್ ವೇಟ್ ನನಗೆ ಆಯ್ತಲ್ಲ ಫ್ರೆಂಡ್ಸ್.
ಅದರಲ್ಲಿ ಸಾಯಂಕಾಲ ಬಿಡೋದು ನಿನಗೆ ಸರಿಯಾಗಿ ಓದತ್ತಿಗೆ.
ಒಳ್ಳೆ ಸೈಜ್ ಉಂಟು ಮಾತ್ರ ಮರ,
ಬಿಟ್ರೆ ಹೆಂಗೆ ಎಲ್ಲ ಅಕ್ಷರ ಪಟ ಪಟ ಅಂತ ಬರಬೇಕು.
ಸೈಜ್ ಉಂಟು.
ಈ ಮಾಡ್ಕೊಳ್ಳೋಕೆ
ದಿಗು ಬಾವ.
ಈಗ ಕುಯ್ತಾ ಇದ್ದೀನಿ.
ಅದಿಲ್ಲ.
ಇದಿಲ್ವಾ?
ನೋಡಿ ಫ್ರೆಂಡ್ಸ್, ಈ ಮಮ್ಮಿ ಕರಿಯೋದೇ ಕೆಲಸ ಆಯ್ತು, ಕುಯ್ಯಕ್ಕಿಲ್ಲ ಏನಿಲ್ಲ.
ಹ್ಞೂ, ಇವನೇ ಕುಯ್ತಾ ಇರೋದು ಕಾಪಿನ. ನಾನು ಹೇಳಿದ್ದು ಒಬ್ಳೇ ಇದ್ದೀನಿ ಬಾಯ್ ಬಾಯ ಅಂತ. ನೀನು ಹುಲಿ ಅಲ್ಲ?
ಹುಲಿ ಅಂದ್ರೆ ಎಲ್ಲಾನು ತಿನ್ಕೊಬಿಡುತ್ತೆ
ಅಲ್ಲ ಕಣೋ, ಇಲ್ಲಿಗೆ ಬಂದಿತ್ತಲ್ಲ ಹುಲಿ ಬಂದಿತ್ತಲ್ಲ ಅದಕ್ಕೆ ಹೇಳು.
ಹಂಗಂದ್ರೆ. ಹ್ಮ್ ಅದೆಲ್ಲ ಗೊತ್ತಿಲ್ಲ ಫ್ರೆಂಡ್ಸ್, ಮಾಡ್ತಾ ಉಂಟು.
ಏಯ್, ಚರಬೀಳೂರು ಹುಲಿ ಬಂದಿತ್ತಿಲ್ವೇನೋ? ಆ ಕಥೆ ಹೇಳು.
ಓ ಅದ ಫ್ರೆಂಡ್ಸ್, ಚಂಬೆಬೆಳ್ಳೂರ್ಗೆ ಹುಲಿ ಬಂದಿತ್ತು ಫ್ರೆಂಡ್ಸ್. ಊರಿಗೆ ಹುಲಿ ಬಂದಿತ್ತು ಫ್ರೆಂಡ್ಸ್. ಅದು ಒಂದು ಹಸುನ ತಿಂದುಂಟು. ಅಯ್ಯೋ ಅಯ್ಯೋ, ಇಲ್ಲ, ಒಂದು ಹಸುನ ತಿಂದಿತ್ತು.
ಬಿದ್ದ
ಮತ್ತಿನ್ನೇನು, ಮತ್ತೆ ಯಾವ ಯಾರ್ದು ಮನೆ ರೌಂಡು ಓಡಾಡುಂಟು
ಮನೆ ಅಲ್ಲ, ಹಂದಿಗಳು.
ಹಂದಿಗೂಡಲ್ಲಿ. ಮನೆ ಹತ್ರ ಜಾಲಿ ಯಾರ ಮಮ್ಮ ಅದು ಅವ್ರ ಹೆಸರು
ಯಾರು? ನೀನ್ ಬರೀ ಆ್ಯಂಕರಿಂಗ್ ಮಾಡು. ಬಾರೋ ಕಾಫಿ ಕುಯ್ಯಿ.
ಹಾಕಿಲ್ಲ.
ಯಾಕೆ ಹಾಕ್ತಿಲ್ಲ? ತಿನ್ನಕ್ ಬಿಸ್ಕೆಟ್ ಬೇಕಾ?
ಮೂಗಲ್ಲಿ ಸುರಿತಾ ಇದೆ ಬೇರೆ.
ಯಾಕೆ ಮತ್ತೆ ದಾಳಿಂಬೆ ಯಾಕೆ ತಿಂದೆ? ಹಾ,
ಅಪ್ಪ, ಮೂಗಲ್ಲಿ ಜಾಸ್ತಿ ಸುರಿತಾ ಉಂಟು ಫ್ರೆಂಡ್ಸ್.
ಏಯ್, ದಾಳಿಂಬೆ ಯಾಕೆ ತಿಂದೆ ಮತ್ತೆ?
ಸುಮ್ಮನೆ.
ಶೀತ ಆಗಿರೋರು ಸುಮ್ಮನೆ ಇರ್ಬೇಕು ತಾನೆ. ಬರೀ ತಿನ್ನಕ್ಕೆ ತಿನ್ನಕ್ಕೆ ಅಂತ ರಜಾ ಬಂದ್ರೆ ಸಾಕು, ನಿನಗೆ ತಿನ್ನಕ್ಕೆ ಕೊಟ್ಟೆ ಸಾಕಾಯ್ತದೆ.
ಹೌದು ಫ್ರೆಂಡ್ಸ್, ನಾವು ತಿಂಡಿ ತಿಂಡಿ ಅಭ್ಯಾಸ.
ಮಮ್ಮ, ಕ್ರಿಸ್ಮಸ್ ಹದಿನೈದು ದಿನ ರಜಾ.
ಹಾ, ಹದಿನೈದು ದಿನನಾ?
ಹಾ,
ನಾವು ಅಷ್ಟೇ,
ಹ್ಞೂ, ನಿನಗೆ ಕೊಡ್ತಾರೆ ನಿಂಗೆ ಹದಿನೈದು ದಿನ.
ಅವರು ಒಂದಿನ, ಒಂದೇ ಎರಡು ದಿನ ಅಷ್ಟೇ.
ನಾವು ಮೂರು ದಿನ
ಹೇಳ್ಬಿಡು ಒಂದು ವರ್ಷ ಅಂತ.
ಹದಿನೈದು ದಿನ ದಿಗು,
ಹಂಗಂದ್ರೆ ಕ್ರಿಸ್ಮಸ್.
ಹದಿನೈದು ದಿನ ಕೊಟ್ರೆ.
ಹಾ ಹಾ,
ಹಾ, ಏನು?
ಅಜ್ಜಿ ಮನೆ. Right right.
ಓಹೋ, ಆಗಾಗ ರಜಾ ಕೊಟ್ಟಾಗ ಅದೇ ಕೆಲಸನಾ?
ಅವನು ಹೋಗ್ಲಿ ಅಪ್ಪ.
ಮತ್ತೇನು?
ಅದೇ ಓದೋದ್ ಬೇಡ.
ಯಾರು ದಿಗಂತ
ಹಾ, ಗೊತ್ತಾಯ್ತು.
ಕಾಪಿ.
ಹ್ಞೂ, ಕಾಪಿ ರೋಬಸ್ಟ ಕುಯ್ಯಕ್ಕೆ ಒಳ್ಳೆ ರಜೆ ಕೊಟ್ಟವ್ರೆ. ಹಾಂ,
ಬೇಡ, ರಜೆ ಬೇಡ ಹಾಗಾದ್ರೆ.
ರೋಬಸ್ಟ ರೋಬಸ್ಟ್ ಕಾಫಿ ಕುಯ್ಯಕ್ಕೆ ಕ್ರಿಸ್ಮಸ್ ಒಳ್ಳೆ ಟೈಮ್ ನಮಗೆ.
ರಜೆ ಬೇಡ.
ಅಲ್ಲ ಕಣ, ಕೆಲಸ ಮಾಡಕ್ ಕಳ್ತನ ಆಗ್ತೀರಾ, ಮತ್ತೆ ಕೇಳ್ತೀರಾ ಅತ್ತ ಕೊಡಿ ಇತ್ತ ಕೊಡಿ ಅಂತ. ಕೆಲಸ ಮಾಡ್ಬೇಕು ತಾನೆ.
ನನಗೋಕೆ, ನಾನು ಕೆಲಸ ಮಾಡ್ತೀನಿ.
ಈ ಕಮ್ಮಿ ಕೆಲಸ ಮಾಡ್ತಾ ಇಲ್ಲ ಅಲ್ಲಿ ಕುತ್ಕೊಂಡು ಪಾಪ ಅಷ್ಟೊತ್ತಿಂದ ಕಾಪಿ ಕುಯ್ತಾವನೆ ಭವಿತ್ತು.
ನಾನು ಬರೀ ರೋಬಸ್ಟ್ ಮಾತ್ರ ಕುಯ್ಯೋದು,
ಅರ್ಬಿ ಕಾಪಿ ಏನ್ ಮಾಡೋದು ನಿನಗೆ?
ಅರ್ಬಿ ಕಾಫಿನ ಕಾಫಿ ಮಾಡೋದು ಅಷ್ಟೇ.
ಅದು ಬಾ ಕುಯ್ ಬಾ. ಇಷ್ಟೊತ್ತಿಗೆ ಕುಯ್ದಿದ್ರೆ ಸುಮಾರು ಇನ್ನೂ ಎರಡು ಗಿಡ ಆಯ್ತಿತ್ತು.
ಅವನು ಕುಯ್ಯೋದು,
ಹಾ
ಅವನು ಕುಯ್ಯೋದು, ಅವನು
ಬೈತು ನೆಕ್ಸ್ಟ್ ಗಿಡ ಎಲ್ಲದೇ ನೋಡವ.
ನೆಕ್ಸ್ಟ್ ಗಿಡ
ಈ ಗಿಡ ನೆಕ್ಸ್ಟ್ ಗಿಡ ಆದ್ರೂ ನೋಡ್ ಮಡಗು ತಾಟ ಹಾಕಕ್ಕೆ, ಇಲ್ಲಾಂದ್ರೆ ಗಿಡ ಹುಡ್ಕದೆ ಒಂದ್ ಗಂಟೆ ಆಯ್ತದೆ.
ಅವನು ಮತ್ತೆ ಇನ್ನೊಬ್ರು.
ಇದು ಇದು ರೋಬಸ್ಟ ಅಂತಿದ್ ರೋಬಸ್ಟ
ಈ ಕಡೆ ಬಾ,
ಇಲ್ಲೇ ಇದೆಯಲ್ಲ ಈ ಕಡೆ.
ಇಲ್ಲಿ ಬಾ ಬಾ, ನಾ ಕುಯ್ತಾರೆ ಮರದಲ್ಲಿ ಬಾ.
ಹಾ ಈ ಕಡೆ ಆಯ್ತಾ?
ಆ ಕಡೆ ಆಯ್ತು. ಅಲ್ಲಿ
ಅಲ್ಲೊಂದು ಗಿಡ ಅದವ.
ಅಲ್ಲೊಂದ್ ಗಿಡ ಅದೇ.
ಬಾ ತಾಟಿಡಿದಿ ಭವಿತ್ತು. ಆ ಗಿಡ ತಾಕೊಡ್ ಬಾ ಭವಿ, ಕಂಪ್ಲೀಟ್ ಮಾಡ್ಕೊಂಡು ಹೋಗೋಣ ಒಂದ್ ಕೈದಿಂದ. ಎತ್ತು ತಾಟ ಹೊರ್ಟೋಯ್ತದೆ, ಎತ್ತು ಮೇಲೆ.
ಓ ಆಯ್ತು ಆಯ್ತು,
ಅಯ್ಯೋ ನೀನು ಆಯ್ಬೇಕಾಗುತ್ತೆ ಮಗನೇ.
ಸುಮ್ಮನೆ ಇದೆ.
ಎತ್ತು ಬೇಗ ಮೇಲೆ ಎತ್ತವ, ಕಾಫಿ ಚೆಲ್ಲೋಯ್ತದೆ. ಭವಿತು ಇಲ್ಲಿ
ಅಯ್ಯಪ್ಪ,
ನಾನು ಇಟ್ಕೊಡ್ತೀನಿ ಕರೆಕ್ಟ್ ಕಾರಣ.
ನೋಡಿ ಫ್ರೆಂಡ್ಸ್, ಬಾಟ್ರ್ ಗಿಡ ಉಂಟು. ಇಂಗ್ಲೀಷಲ್ಲಿ ಬಾಟ್ ಎಂತ ಮಮ್ಮ ಅದು?
ಅವಕಾಡು.
ಅವಕಾಡೋ ಅಂತಾರೆ, ಕನ್ನಡದಲ್ಲಿ ಬಾಟ್ರು ಬ್ರೋಟ್ರು ಅಂತಾರೆ. ಫ್ರೆಂಡ್ಸ್ ಫ್ರೆಂಡ್ಸ್ ಅದು ಈ ಕಡೆ ರೋಬೋಸ್ಟ್ ಇರೋದ ಹರ್ಬಿ ಇರೋದ ಅಂತ ಗೊತ್ತಿಲ್ಲ friends. All the best mummy. ಕುಯ್ ಕುಯ್.
ಯಾಕೆ ನೀನೇನು ಮಾಸ್ಟ್ರಾ? ಕುಯ್ ಬಾ.
ನನಗೇನು ಇಷ್ಟ ಇಲ್ಲ ಫ್ರೆಂಡ್ಸ್ ಕುಯ್ಯೋಕೆ. ಯಾವನು ಕುಯ್ತಾನೆ ಮನೇಲಿ ಕುತ್ಕೊಂಡು ಆಟ ಆಡೋದು ಬಿಟ್ಬಿಟ್ಟು ಮಕ್ಕಳು ಯಾವನಾದ್ರು ಕಾಪಿ ಕುಯ್ತಾನೆ.
ನಿಂದೇನು ಆಟ ಆಡೋ ವಯಸ್ಸ ಈಗ? ಹಾಂ,
ಹ್ಞೂ, ಆಟ ಆಡೋ ವಿಷಯ ಪುಷ್ಪಂದ ಆಟ ಆಟ ಪುಷ್ಪ
ಎಂತಾಟ? ಎಂತ ಪುಷ್ಪ?
ಪುಷ್ಪರಾಜಲ್ಲಿ ಗಂಧದ ಮಾಡಿದ ಅವನು ನೀರು ಒಳಗೆ ಹಾಕ್ತಾರಲ್ಲ, ಅದೇ ಥರ ಆಟ ಆಡೋದು ನಾವು.
ಹಾಂ, ಓ ಹಿಡ್ಕೊಂಡ್ರೆ ನಿನ್ನ.
ಯಾಕೆ
ಅದೆಲ್ಲ ಎಂಥದ್ದು ಮಾತು?
ನಾವು ಚಿಕ್ಕ ಮಕ್ಕಳು ತಾನೆ.
ಅಯ್ಯಪ್ಪ, ಯಾವ ಕಡೆಯಿಂದ ಚಿಕ್ಕ ಮಕ್ಕಳು ತಿನ್ನಕ್ಕೆ ಮಾತಾಡಕ್ಕೆಲ್ಲ ಅಷ್ಟಷ್ಟು ದೊಡ್ಡವ್ರಾಗ ಮಾತಾಡ್ತೀರಾ?
ಅನ್ನ ಒಂದು ತಿನ್ನಕ್ಕಿಲ್ಲ ಅಷ್ಟೇ.
ಅವೆಲ್ಲ ಬಂದು ಸರಿಯಪ್ಪ, ನಿಂಗೆ ಕುಯ್ಲಿ ಇಲ್ಲ.
ಯಾಕೋ ಬಾರ ಭವಿತ, ನಾನು ಒಬ್ನೇ ಐತಿ, ಬಾರೋ.
ಬಂದೆ. ನಿಮ್ ದಿಗಂತ ಏನ್ ಹೇಳ್ತಾನೆ ನೋಡ್ತಾ ಇದ್ದೀನಿ.
ಅವನ ಹತ್ರ ಹೋಗ್ಬೇಡ ಬಾ, ನಾನು ದಿಗು ಬಾವ ಬಾರೋ.
ಆ ಇದೊಂದು ನಾಲ್ಕು ಸಿಗತ್ತಾ?
ಆಯ್ತಾ, ಇನ್ನೇನು ಮುಗಿಯಕ್ಕಾಯ್ತಾ?
ಆ ಇದೊಂದು ನಾಲ್ಕು ಕುದಿಯೋದು.
ಹಾ, ಕುಯ್ಕೋ ಬಾವಾಗ ಅಷ್ಟೇ.
ಆ ಬಕ್ಕೈತಲ್ಲ.
ಹಾ ಸರಿ, ಮತ್ತೆ ಕುಯ್ಕೊಳ್ಳೋಣ ಬಾ.
ನೀನು
ಹಾ ಬಿತ್ತು. ಇದು ಯಾವ ಶೇಪಲ್ಲಿ ಅದೇ ಅಂದ್ರೆ ಗಿಡ ಯಾವ ಶೇಪಲ್ಲಿ ಅದೇ ಅನ್ನೋದೇ ಗೊತ್ತಿಲ್ಲ ನನಗೆ.
ನಾವು ಕಪ್ಪಿ ಕೆಲಸ ಮಾಡ್ತಾನಂತೆ.
ಅವನ ಅಲ್ಲೇ ಬಿಟ್ಬಿಟ್ಟು ಬಾ, ಅವ್ನು ಓವರಾಗಿ ಆಡ್ತಾವನೆ. ಅಷ್ಟೇ ಅಲ್ವಾ? ಫಸ್ಟು ಬಿಟ್ಬಿಟ್ಟು ಹೋಗ್ತಾರದೇ, ಫಸ್ಟ್ ನೀವು ಸೇಫ್ ಆಗಬೇಕು ಅಲ್ವಾ? ಇಲ್ಲ ಒಂದು ಕಣ್ಜದ ಗೂಡದೆ. ಅಯ್ಯೋ, ನೋಡಿದ ಮರ ಹೆಂಗದೆ ಅಂತ, ಇದೇನ್ ಮರನು?
ಕುಯ್ಬೇಡ.
ಹಾ,
ಮತ್ತೆ ನೀನ್ ಹೆಂಡತಿ ಬಂದು ಕುಡಿತಾರ?
ನಿನ್ಗೆ ಅದಕ್ಕೆ ಮತ್ತೆ ಬೈಸ್ಕೊಳ್ಳೋದು ಅನ್ಸುತ್ತೆ.
ನನಗೆ ಅಂತಿಲ್ಲ, ನಿಂಗೆ ಅಂತವ್ರೆ.
ಅದಕ್ಕೆ
ಫ್ರೆಂಡ್ಸ್, ನನ್ನ ಬಾಯಿ ಒಳ್ಳೆ ಒಳ್ಳೆ ಪದ ಬರ್ಸ್ತಾನೆ ಫ್ರೆಂಡ್ಸ್ ಇವನು. ಅದು ಒಳ್ಳೆ ಒಳ್ಳೆ ಪದ.
ಹೆಂಗಿದ್ರು ನೀನ್ ನಾಯಿ ಮರಿ.
ಮಮ್ಮಿ, ಒಳ್ಳೆ ಪದ ಬರ್ಸ್ತಾನೆ ಇವನು ಇವತ್ತು ನನ್ನ ಕೈಲಿ.
ಹಾ,
ನಮ್ಮನೆ ಯಾವ ನಾಯಿ ಕಂಡ್ರು ಹಿಂಗೆ ಹಾಕಿಲ್ಲ.
ನಮ್ಮನೆ ಇರೋದೇ ಒಂದೇ ನಾಯಿ ಅಲ್ಲ ಭುವಿ?
ಅಲ್ಲ,
ಇಷ್ಟು ವರ್ಷದಲ್ಲಿ ಯಾವ ನಾಯಿ ಕಂಡ್ರು ಹಿಂಗೆ ಹಾಕಿಲ್ಲ.
ಬಾಯಿ ಮುಚ್ಕೊಂಡಿದ್ಯೋ?
ಈಗಿರೋ ನಾಯಿ ಕೊಚ್ತದೆ ನಿನಗೆ. ಈಗಿರೋ ನಾಯಿ ಕಂಡ್ರೆ ಎದುರಿಸ್ತದೆ.
ನಾಯಿಗೆಲ್ಲ ಅವನ್ನ ಕಂಡ್ರೆ ಭಯ, ಇವನ್ನ ಕಂಡ್ರೆ ನಾಯಿಗೆ ಭಯ ಅಲ್ಲ ಭುವಿ? ಎಲ್ಲಿ ಭವಿತ್, ಎಲ್ಲಿ ಮನೆಗೆ ಹೋಗ್ತಾ ಇದ್ಯಾ? ವೈಟು ಭಯ? ಆ?
ಹಾ.
ಭಯ ಆಯ್ತಾ?
ಆನೆ ಬಂತಂದ ಆನೆ. ಅವತ್ತು ಅದೇ ಆಡಕ್ಕೆ ಕೂತಿದ್ದೆ ನಾನು. ಆನೆ ಬಂತಂದ ಆನೆ.
ಯಾವಾಗಪ್ಪ?
ಅವತ್ತು ಆನೆ ಬಂದಿದ್ದಿನ.
ಹ್ಮ್, ನೀನು ಇಲ್ದಿರೋ ಡೈಲಾಗ್ ಹೇಳು.
ಆ ಆನೆ.
ಫಿಲಮ್ ನೋಡ್ತಾ ಇದ್ದ, ಆನೆ ಬಂತಂದ ಆನೆ ನೋಡ್ತಾ ಇದ್ದ.
ನಾನು ಅವತ್ತು ಟಾರ್ಪ ಬೀಳ್ತು ಅಂತಲ್ಲ, ಹೊರಗಡೆಗೆ ಎತ್ ಮಡಗಣ ಅಂತ ಹೋಗಿದ್ದು.
ನೀವೀಗ ಬರ್ದೇ ಇರೋ ಹುಲಿನ ಆನೆನ ಕರ್ದ್ಬಿಟ್ಟು ಕರ್ದ್ಬಿಟ್ಟೆ ಕರ್ಸ್ಕೊತೀರಾ ಅಂತ.
ದಿಗಂತು
ಕಾಡಲ್ಲಿರೋನು ನೀವು ಹೇಳಿ ಹೇಳಿ ಕರ್ಸ್ಬಿಡ್ತೀರ. ಈಗ ಮೊದ್ಲೇ ಭಯದಲ್ಲಿ ಕುಯ್ತಾ ಇದ್ದೀವಿ.
ಸೊ ನಾನು ಯಾವ ಇನ್ನು ಬುದ್ಧಿವಂತ
ಏಯ್ ರೋಬಸ್ಟ ಕುಯ್ಬೇಡ, ಸುಮ್ಮನೆ ವೆಯ್ಟ್ ಇದಾಗುತ್ತೆ.
ನಾನು ಒಂದೇ ಒಟ್ಟ ಆನೆಗಿನೆ ಬಂದ್ಬಿಟ್ರೆ ಅಷ್ಟೇ.
ಮಾತಾಡ್ಕೊಂಡಿರು, ನಾವು ಹೋಯ್ತೀವಿ.
ನಾನು ಒಂದೇ ಒಟ್ಟ ರಾಕೆಟ್ ಅಂತ.
ಹೋಯ್ತೆ.
ಹಿಂಗೆ ಬಂದು.
ಇವಾಗ ಒಂದೊಂದು ಕಾಫಿ ಬಿಟ್ಟೋಗಿರ್ತದೆ. ರೋಬಸ್ಟ್ ಕುಯ್ಯೋತ್ತಿಗೆ ಗೊತ್ತಾಯ್ತದೆ ಎಷ್ಟು ಹಣ್ಣಾಗುತ್ತಲ್ಲ ಆಗದು.
ಏನ್ ಮಮ್ಮಿ?
ನಾವು ಕುಯ್ದಿರೋ ಚಂದ ರೋಬಸ್ಟ್ ಕುಯ್ಯೋತ್ತಿಗೆ ಗೊತ್ತಾಯ್ತದೆ ಅಂತ.
ಅದ.
ಹ್ಮ್
ರೋಬಸ್ಟ್ ಯಾವ ಸೀಸನ್? ನವೆಂಬರ್ ಮತ್ತು ಡಿಸೆಂಬರ್ ತಾನೇ ಕುಯ್ಯೋದು.
ಜನವರಿ, ಡಿಸೆಂಬರ್ ಎಂಡಿಂಗು, ಜನವರಿ,
ಅಪ್ಪ ಸಮಾಧಾನ.
ಫೆಬ್ರವರಿ.
ಸ್ವಲ್ಪ ಪರವಾಗಿಲ್ಲ.
ಅಪ್ಪ ಅಂತ ಕೆಲಸ ಮಾಡಕ್ಕಾಕಿಲ್ಲ. ಡ್ಯಾಡಿ ಅವ್ರು ಸಣ್ಣದ್ರಲ್ಲಿ ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಿದ್ರು ಅಂತ ಹೇಳೋದ್ ಮರ್ತೋಯ್ತಾ? ನಿಮಗೆ ಒಂದು ಕಾಫಿ ಕುಯ್ಯೋಕ್ಕೂ ಆಗಲ್ಲ.
ಫ್ರೆಂಡ್ಸ್, ನನಗೆ ಫ್ರೆಂಡ್ಸ್ ನನ್ನ ಎದುರಿಸ್ತಾನೆ ಫ್ರೆಂಡ್ಸ್.
ಭವಿತು, ನಾವೆಲ್ಲಿರ್ತೀವಿ ಅಲ್ಲಿರು, ನೀನು ಒಬ್ನೇ ಹೋಗ್ಬೇಡ. ಇಲ್ದಾರೆ ಮನೆಗೆ ಹೋಗಿ ಸುಮ್ಮನೆ ಟಿವಿ ನೋಡೋಗ್ ನೀನು, ಕೆಲಸ ಮಾಡಕ್ಕಾಕಿಲ್ಲ ಅಂದ್ರೆ.
ನಮ್ಮದು ಸ್ಕೂಲ್ ಗ್ರೌಂಡ್ಲಿ.
ಹಾ, ಪೇರೆಂಟ್ಸ್ ಬರ್ಬೇಕಾ?
ಸ್ಕೂಲ್ ಗ್ರೌಂಡ್ ಏನಕ್ಕೆ ನಂಗೆ ಗೊತ್ತಿಲ್ಲ.
ನಿಮ್ದು ಯಾವ ಡ್ಯಾನ್ಸು?
ಅದ್ರ ಕೇಳ್ತೀನಿ ಹೋಗಿಲ್ಲ.
ಹಾ, ಕೇ
ನೀನು ಉರು ನೀನು ಉರುಮಿಳ ಮಾಡು. ಹೂವಾ ಉರುಮಿಳ ಉರುಮಿಳ.
ಹಾಂ
ನಂಗೆ ಡೌಟು ವಿಷ್ಣು ಸರೇ ಬರ್ತಾರ ಅಂತ.
ವಿಷ್ಣು ಸರ ಬರೋದು.
ಭವಿತು, ದಿಗಂತಿಗೆ ಯಾವ ಡ್ಯಾನ್ಸ್ ಹೇಳು?
ವಾಯ್ ತಾನೇತು.
ಗೊತ್ತಾಗಲ್ಲ,
ಫ್ರೆಂಡ್ಸ್, ಹಿಂಗೆ ಫ್ರೆಂಡ್ಸ್, ದಿಗನ್ ಸ್ಕೂಲ್ ಡೇಗೆ ಹಿಂಗೆ ಡುಂಗು ಚಕ್ಕ ಡೊಂಗು ಚಕ್ಕ ಡೊಂಗು ಚಕ್ಕ ಡೊಂಗು ಚಕ್ಕ ಡೊಂಗು ಚಕ್ಕ ಡೊಂಗ್ ಡಂಗ ಟಕ್ಕ ಟಕ್ಕ ಡಮ್ ಡಂಗ್.
ನೈಟ್ ಅಲ್ಲ, ನೈಟ್ ಸ್ಕೂಲಲ್ಲಿ ಯಾರು ಯೂನಿಫಾರ್ಮ್ ಮಾಡ್ತಾರಾ? ಭವಿ ಸ್ಕೂಲ್ ಹೆಂಗೆ ಮಾಡಿದ್ದು?
ಗೊತ್ತಿಲ್ಲ. ಭವಿತ್, ನಿಮ್ಮ ಸ್ಕೂಲ್ ಸ್ಕೂಲ್ ಡೇ ಕಲರ್ ಡ್ರೆಸ್ಸಾ?
ಇಲ್ಲ,
ಮತ್ತೆ ಯೂನಿಫಾರ್ಮು?
ಯೂನಿಫಾರ್ಮ್.
ಓ
ಹ್ಞೂ ಕಣೋ, ಅವ್ರಿಗೆ ಅದೇ ಕಾಸ್ಟ್ಯೂಮ್ ಹಾಕೊಂಡಿದ್ರಲ್ಲ.
ಅಲ್ಲ, ಬೇರೆ ಮಕ್ಳಿಗೆ.
ನಂಗೆ ಎಲ್ಲ ಮಕ್ಕಳು ಪಾರ್ಟಿಸಿಪೇಟ್ ಮಾಡಿದ್ರಲ್ಲ. ಒಂದು ಮೇಸ್ತ್ರಿ ಥರ ಇರ್ತಾನೆ. ಇದು ನೆಕ್ಸ್ಟ್ ಯಾವ ಗಿಡ ನೋಡು.
ನಿಂದೆ ಟಾಟಾ ಎಸ್ಟೇಟ್ ನೆಕ್ಸ್ಟ್ ಮುಂದೆ ಇರು. ನಿಂದೆ ಟಾಟಾ ಎಸ್ಟೇಟ್ ಅಂದ್ಬಿಡು.
ಹಾ,
ನಿಂದೆ ಟಾಟಾ ಎಸ್ಟೇಟ್ ಅಂದ್ಬಿಡು.
ಹೌದು, ನಂದೇ ಟಾಟಾ ಸ್ಟೀಟ್.
ಅದೆಷ್ಟು ಎಕರೆ ಇದೆ ಅಂತಾರು ಗೊತ್ತಾ? ಎಲ್ಲ ಅದಂತಾರು ಗೊತ್ತಾ?
ಗೊತ್ತು.
ಎಲ್ಲಿ
ಏನು ಅಮೆಝಾನ್ ಕಾರ್ಡು?
ಅಮೆಝಾನ್ ಕಾರ್ಡು
ಟಾಟಾ ಎಸ್ಟೇಟ್ ಎಲ್ಲಿರೋದು ಗೊತ್ತಾ ಬರೆಯ?
ಟಾಟಾ ಅದು
ಬಿದ್ದೈತೆ ನನ್ನ ಕಾಫಿ.
ಕೇಳು ಮಮ್ಮಿ ಕೇಳು.
ಎಲ್ಲಿರೋದು?
ನಂಗೆ ಗೊತ್ತಿಲ್ಲಪ್ಪ, ನಿಮಗೆ ಗೊತ್ತು.
ನಿಮಗೆ?
ನಾನೇನು ಗೊತ್ತಿಲ್ಲ.
ನನಗೂ ಗೊತ್ತಿಲ್ಲ.
ಇದು ನೆಕ್ಸ್ಟ್ ಯಾವ ಗಿಡ ನೋಡ್ಬಾ.
ನೆಕ್ಸ್ಟ್ ಅಲ್ಲೇ ಮುಂದೆ, ಅಲ್ಲೇ ಅಲ್ಲೇ ಬಗ್ಗು.
ಅದು ಗೊತ್ತಾಯ್ತು ನಿನಗೆ?
ನನಗೆ ಯಾವ್ದಾದ್ರು ಹುಡ್ಕೋತೀನಿ.
ಫ್ರೆಂಡ್ಸ್, ಕಾಫಿ ತೋಟಕ್ಕೆ ಮಕ್ಕಳನ್ನ ಕಾಫಿ ಕುಯ್ಯೋಕ್ಕೆ ಕರ್ಕೊಂಡೋದ್ರೆ ಯಾವ ಥರ ಇರುತ್ತೆ ಸಂಭಾಷಣೆ ಅಂತ ಗೊತ್ತಾಗಿದೆ ಅನ್ಕೋತೀನಿ. ಹಾಗೆ ಈ ವಿಡಿಯೋ ಕೂಡ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಫ್ರೆಂಡ್ಸ್, ಇದು ಇವಾಗ ಅರಬ್ಬಿ ಕಾಫಿ ಕುಯ್ಯೋ ಸೀಸನು. ರೋಬಸ್ಟಾ ಕಾಫಿ ಕುಯ್ಲಿಕ್ಕೆ ಆಗಿಲ್ಲ ಇನ್ನು, ಅದಕ್ಕೆ ಇನ್ನೂ ಒಂದು ತಿಂಗಳು ಟೈಮ್ ಇದೆ. ಈ ಭತ್ತಗಳಲ್ಲಿ ಹೇಗೆ ವೆರೈಟಿ ವೆರೈಟಿ ಭತ್ತಗಳು ಬರುತ್ತೋ ಹಾಗೆ ಕಾಫಿಲಿ ಅರಬ್ಬಿ, ರೋಬಸ್ಟಾ, ಮರ ಕಾಫಿ, ಹೀಗೆ ಹಲವಾರು ರೀತಿ ಕಾಫಿಗಳಿರುತ್ತೆ. ಅರಬ್ಬಿ ಕಾಫಿ ಈ ರೋಬಸ್ಟಾಗಿಂತ ಫಸ್ಟೇ ಬಂದುಬಿಡುತ್ತೆ. ಆದರೆ ಇದು ಒಂದೇ ಸರಿ ಹಣ್ಣಾಗೋದಿಲ್ಲ. ಆದರೆ ತುಂಬ ಕಾಫಿನೂ ಇರಲ್ಲ, ಒಂದು ಗಿಡದಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಇರುತ್ತೆ. ಆದರೂ ಏನು ಮಾಡೋದು, ಕುಯ್ಲೇಬೇಕಲ್ವ ಅಂತ ಹೇಳಿ ಕುಯ್ಯೋದಷ್ಟೇ ಫ್ರೆಂಡ್ಸ್. ಹಾಗೆ ನಮ್ಮ ಕೊಡಗಿನ ಒಂದು ಕಾಫಿ ಅಂತ ಹೇಳೋದೇ ನಮ್ಮ ಕೊಡಗಲ್ಲಿ ಫೇಮಸ್ಸು. ಕಾಫಿ ತೋಟದಲ್ಲಿ ಕಾಫಿ ಕುಯ್ಬೇಕಾದ್ರೆ ಅದರಲ್ಲೂ ಮನೆ ಮನೆಯವರೇ, ಅಂದರೆ ಮಕ್ಕಳು ನಾವು ಎಲ್ಲ ಸೇರ್ಕೊಂಡು ಕುಯ್ಯೋದಾದರೆ ಯಾವ ಥರ ಇರುತ್ತೆ ಸಂಭಾಷಣೆ ಅಂತ ಕೇಳಿ ಖುಷಿ ಪಟ್ಟಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನೆಕ್ಸ್ಟ್ ಬರೋ ಎಲ್ಲ ವೀಡಿಯೋಸ್ಗೂ ಸಪೋರ್ಟ್ ಮಾಡಿ ಅಂತ ಹೇಳುತ್ತಾ ಇವತ್ತಿನ ಈ ಒಂದು ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ friends. Take care, bye bye friends.